ಸರ್, ಇದು ಜನತಾ ಕಾರ್ಗೋ ಅಂತ. ₹40 ನೀವು ಖರ್ಚು ಮಾಡಿದ್ರೆ 100 ಕಿಲೋಮೀಟರ್ ತನಕ ನೀವು ಯಾವುದೇ ಟೆನ್ಷನ್ ಇಲ್ದಿರ ಓಡಿಸ್ಬೋದು. ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಇದರಲ್ಲಿ ಏನೂ ಇರಲ್ಲ. ನೀವು ಎಲ್ಲಿ ಬೇಕಾದರೂ ಚಾರ್ಜ್ ಮಾಡ್ಕೊಬೋದು. ಫುಲ್ ಚಾರ್ಜ್ ಆದರೆ ಅದು ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ. L5 passenger ಅಂತ 50 to 60 speed ಇರುತ್ತೆ. ಒಂದು ಚಾರ್ಜ್ಗೆ ಬಂದು 180 ಕಿಲೋಮೀಟ್ರ್ ರೇಂಜ್ ಇರುತ್ತೆ.
ಡೀಸೆಲ್ ಪೆಟ್ರೋಲ್ಗಿಂತ ತುಂಬ ಉಪಯುಕ್ತವಾಗಿದೆ. 4 ಮಂತ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಹಣ ಸೇವ್ ಆಗ್ತಾ ಇದೆ.
ಪ್ರಜ್ಞಾ L5 cargo ಅಂತ up to 600 kg loading capacity ಇದೆ. ಮತ್ತು ಸ್ಪೀಡು 50 to 60 kilometre ಇದೆ. ನಿಮಗೆ ಒಂದು ಸತಿ ಚಾರ್ಜ್ ಮಾಡಿದ್ರೆ ಅಪ್ ಟು 140 ಕಿಲೋಮೀಟರ್ಸು ತನಕ ನಿಮಗೆ ರೇಂಜ್ ಸಿಗುತ್ತೆ.
ಸರ್, ನಂದು ಒಂದು ಅಟ್ಲೀಸ್ಟ್ ದಿವಸ ಒಂದು 10 ಕಿಲೋಮೀಟರ್ ಓಡಿಸ್ತೀನಿ ನಾನು ಈ ಗಾಡಿ. ಚಾರ್ಜಿಂಗ್ ಏನು ತೊಂದರೆ ಇಲ್ಲ ನನಗೆ, ಒಂದು ವಾರ ಬರುತ್ತೆ ಒಂದು ದಿವಸ ಹಾಕ್ಬಿಟ್ರೆ.
24 hours on road assistance ಇರುತ್ತೆ. ಟೆಸ್ಟ್ ಡ್ರೈವ್ ಬೇಕು, ಡೆಮೋ ಬೇಕು ಅಂತ ಹೇಳಿದ್ರೇನು ನಾವು ಎನಿವೇರ್ ಇನ್ ಬ್ಯಾಂಗ್ಳೂರು ನಾವು ನಿಮ್ಮ ಹತ್ರನೇ ಬಂದು ಗಾಡಿ ನಾವು ತಂದು ತೋರಿಸ್ತೀವಿ.
ಇವತ್ತು ನಾವು Pragya Automobiles ಪ್ರೈವೇಟ್ ಲಿಮಿಟೆಡಲ್ಲಿದ್ದೀವಿ. ಇವರು ಸಂಪೂರ್ಣ ವಿದ್ಯುತ್ ಚಾಲಿತ ಗೂಡ್ಸ್ ವೆಹಿಕಲ್ಗಳನ್ನು ಮತ್ತು ಪ್ಯಾಸೆಂಜರ್ ವೆಹಿಕಲ್ಗಳನ್ನ ರೆಡಿ ಮಾಡಿಕೊಡ್ತಾರೆ. ನಾರ್ಮಲ್ ಇಂಧನದ ವೆಹಿಕಲ್ಗಳಿಗೂ ಇವರಿಗೂ ಏನು ವ್ಯತ್ಯಾಸ, ಜನ ಯಾಕೆ ಇಲ್ಲಿಗೆ ಬರಬೇಕು ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಸರ್, ಇದು ಜನತಾ ಕಾರ್ಗೋ ಅಂತ ಸ್ಲೋ ಸ್ಪೀಡ್ ವೆಹಿಕಲ್ ಅಂತ. ಸ್ಲೋ ಸ್ಪೀಡ್ ಅಂದರೆ 25 ಕಿಲೋಮೀಟರ್ ಸ್ಪೀಡ್ ಇರುತ್ತೆ. ಸ್ಟ್ರೀಟ್ ವೆಂಡರ್ಸು, ಸ್ಟೇಷನರಿ ಬಿಸ್ನೆಸ್ ಮಾಡೋರು ಮತ್ತು ಫುಡ್ ಕಾರ್ಟು ಇಂಥ ಬಿಸ್ನೆಸ್ಗೆ ತುಂಬ ಉಪಯೋಗ ಆಗುತ್ತೆ. ಬೇರೆ ಗಾಡಿಗೂ ಈ ಗಾಡಿಗೂ ಏನು ವ್ಯತ್ಯಾಸ ಅಂದರೆ, ಪೆಟ್ರೋಲ್ ಗಾಡಿಗೆ ಒಂದು 100 ಕಿಲೋಮೀಟರ್ ಒಂದಿನ ಓಡಿಸ್ಬೇಕಂತ ಹೇಳಿದ್ರೆ ಅದ್ರ ರನ್ನಿಂಗ್ ಕಾಸ್ಟ್ ಬಂದು 300 to 400 rupees ಇರುತ್ತೆ ಪೆಟ್ರೋಲ್ ಚಾರ್ಜಸ್. ಮತ್ತು ಅದಕ್ಕೆ ತಿಂಗಳಿಗೆ ಮೇಂಟೆನೆನ್ಸು, ಸರ್ವೀಸು ಅದು ಇದು ಅಂತ ಹೇಳಿದ್ರೆ ನಿಮ್ಗೆ ಅದೊಂದು 2-3 ಸಾವಿರ ರೂಪಾಯಿ ಆಗುತ್ತೆ. ಸೊ ನಮ್ಮ ಗಾಡಿಯಲ್ಲಿ ನೀವು ಆ ಥರ ನೋಡೋಕೋದ್ರೆ ನಿಮಗೆ ಒಂದು ದಿನಕ್ಕೆ ಬಂದು ಖರ್ಚಾಗೋದು 40 ರೂಪಾಯಿ ಮಾತ್ರ. 40 ರೂಪಾಯಿ ನೀವು ಖರ್ಚು ಮಾಡಿದ್ರೆ 100 ಕಿಲೋಮೀಟರ್ ತನಕ ನೀವು ಯಾವುದೇ ಟೆನ್ಷನ್ ಇಲ್ದಿರ ಓಡಿಸ್ಬೋದು. 4 to 6 hours charging time ಇರುತ್ತೆ. Loading capacity up to 350 kg ಇದೆ. ಬ್ಲೂಟೂತ್ ಫೀಚರ್ಸ್ ಇದೆ. 3 ವರ್ಷ ಬ್ಯಾಟ್ರಿ ವ್ಯಾರಂಟಿ ಕೊಡ್ತೀವಿ. ಆನ್ ಆ್ಯಂಡ್ ಆಫು, ಇದು ಲೆಫ್ಟ್ ಇಂಡಿಕೇಟ್ರು, ಇದು ರೈಟ್ ಇಂಡಿಕೇಟ್ರು. ಗಾಡಿ ಆನ್ ಮಾಡಿದ್ದೀನಿ. ಇದು ರೆಡ್ ಬಂದರೆ ಗಾಡಿ ಆನಲ್ಲಿದೆ. ಮತ್ತು ಇದರಲ್ಲಿ ನಿಮಗೆ ಎರಡು ಮೋಡ್ ಇರುತ್ತೆ. ಒಂದು ಫಾರ್ವರ್ಡ್ ಇದೆ ಮತ್ತು ರಿವರ್ಸ್ ಇದೆ. ಫಾರ್ವರ್ಡ್ ಮಾಡಬೇಕಂದ್ರೆ F button press ಮಾಡಬೇಕು, ಮೂವ್ ಆಗುತ್ತೆ. ಅದೇ ಥರ ರಿವರ್ಸ್ ಬಟನ್ ಇದೆ. ರಿವರ್ಸ್ ಮಾಡಿದರೆ ನಿಮಗೆ ಬಜರ್ ಇರುತ್ತೆ.
ಅಷ್ಟೇ. ಮತ್ತು ಇದು ನಿಮ್ಮ ಹಾರನ್ನು, ಇದು high beam low beam light ಇದೆ ಸರ್. ಮತ್ತು ಇದು ನಿಮಗೆ ಬ್ಯಾಟ್ರಿ ಚಾರ್ಜ್ ಎಷ್ಟಿದೆ ಮತ್ತು ಏನು ಟೆಂಪ್ರೇಚರ್ ಹೆಂಗಿದೆ ಅಂತ ನಿಮ್ಗೆ ಇದರಲ್ಲಿ ಗೊತ್ತಾಗುತ್ತೆ. ಮತ್ತು ಇದಕ್ಕೆ ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿನೂ ಇರುತ್ತೆ. ಸೊ ಆ ಮೊಬೈಲ್ ಆ್ಯಪಿಂದ ನೀವು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಹೆಂಗಿದೆ, ಬ್ಯಾಟ್ರಿ ಏನು ಪರ್ಸೆಂಟೇಜ್ ಇದೆ, ಎಷ್ಟು ಕಿಲೋಮೀಟ್ರ್ ಓಡಿಸಿದ್ದೀರಾ, ಇನ್ನೂ ಎಷ್ಟು ದೂರ ಹೋಗ್ಬೋದು, ನಿಮ್ಗೆ ಅದರಲ್ಲಿ ಎಲ್ಲ ನೀವು ಚೆಕ್ ಮಾಡ್ಬೋದು. ಹಿಂದ್ಗಡೆ back brake, rear brake ಬಂದು ಕಾಲಲ್ಲಿರುತ್ತೆ. ಒಂದು ರೈಟ್ ಸೈಡು ನಿಮಗೆ ಫ್ರಂಟ್ ಬ್ರೇಕ್ ಇರುತ್ತೆ. ಅದೇ ಥರ ಇದು ನೋಡಿದ್ರೆ ಅಂದರೆ ನಿಮಗೆ ಹ್ಯಾಂಡ್ ಬ್ರೇಕು, ಇದು ಬಂದು ಒಂದು ಸೇಫ್ಟಿ ಫೀಚರು. ಚಾರ್ಜಿಂಗ್ ಬಂದು ಇದು ನಾನ್ ರಿಮೂವಬಲ್ ಬ್ಯಾಟ್ರಿ ಇದು ಸರ್. ಇದು ಈ ಗಾಡಿದು ಚಾರ್ಜರು. ಸೊ ಇದಕ್ಕೆ ಏನು ನಿಮ್ಮ ನಾರ್ಮಲ್ ಏನು ಮನೇಲಿ ಯೂಸ್ ಮಾಡ್ತೀರಾ, ಒಂದು 15 ಆಮ್ಸ್ ಸಾಕೆಟು, ಅದರಲ್ಲಿ ನೀವು ಕನೆಕ್ಟ್ ಮಾಡಿಕೊಂಡು ಇಲ್ಲಿ ನಮ್ಮ ಚಾರ್ಜಿಂಗು ಪೋರ್ಟ್ ಬರುತ್ತೆ. ಸೊ ಇದಕ್ಕೆ ನೀವು ಕನೆಕ್ಟ್ ಮಾಡಿ ಪ್ರೆಸ್ ಮಾಡಿದ್ರೆ ನಿಮಗೆ ಚಾರ್ಜರ್ ಕನೆಕ್ಟ್ ಆಗುತ್ತೆ. ಚಾರ್ಜ್ ಆನ್ ಆಗಿದೆ. ಇದು 50% ಇದೆ. ನೆಕ್ಸ್ಟ್ 75, 100 ಫುಲ್ ಆದರೆ ನಿಮಗೆ ಆಟೋ ಕಟ್ ಆಫ್ ಆಗುತ್ತೆ ಚಾರ್ಜಿಂಗು. ಸೊ ಮತ್ತೆ ನೀವು ನೈಟ್ ಹೊತ್ತು ಹಾಕ್ಬಿಟ್ಟು ನೀವು ಹಂಗೇನು ಇದು ಮಾಡಿ ಆಫ್ ಮಾಡಬೇಕಂತ ಏನಿಲ್ಲ. ಫುಲ್ ಚಾರ್ಜ್ ಆದರೆ ಅದು ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ. ಒಂದು 0 to 100% charge ಆಗೋಕ್ಕೆ 4 to 6 hours ಹಾಕಿದ್ರೆ ಗಾಡಿ ನಿಮಗೆ ಫುಲ್ ಚಾರ್ಜ್ ಆಗಿರುತ್ತೆ. ಇಡೀ ಕರ್ನಾಟಕದಲ್ಲಿ ಪ್ರಜ್ಞಾ ಆಟೋಮೊಬೈಲ್ಸ್ ಮಾತ್ರನೇ ಇಂಥ ಗಾಡಿಗಳು ಬಂದು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು. ಅದರಿಂದ ನಮ್ಮ ಹತ್ರ ಇಲ್ಲಿ ತಗೊಂಡ್ರೆ ನಿಮಗೆ ಇಮಿಡಿಯೇಟ್ ರೆಸ್ಪಾನ್ಸ್ ಇರುತ್ತೆ. 24 hours on road assistance ಇರುತ್ತೆ. ನಿಮಗೆ ಗಾಡಿ ಎಲ್ಲೇ ಬಂದು ಬ್ರೇಕ್ ಡೌನ್ ಆಗಲಿ, ಎಲ್ಲೇ ಗಾಡಿ ಸ್ಟಾಪ್ ಆಗಿ ನಿಂತ್ರೇನು ಬೆಂಗಳೂರಲ್ಲಿ 2 ಅವರ್ಸಲ್ಲಿ ಎಲ್ಲಿ ನಿಮ್ಮ ಗಾಡಿ ನಿಂತಿದೆ ಅಲ್ಲೇ ಬಂದು ಅಸಿಸ್ಟ್ ಮಾಡಿ ನಾವು ಫ್ರೀ ಸರ್ವಿಸ್ ಮಾಡ್ಕೊಡ್ತೀವಿ. ಪ್ರಾಪರ್ RTO guidelines ಏನಿದೆ ಅದ್ರ ತಕ್ಕಂಗೆ ರಿಜಿಸ್ಟ್ರೇಷನ್ನು, ಇನ್ಶೂರೆನ್ಸ್ ಎಲ್ಲ ಇರುತ್ತೆ. ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಇದರಲ್ಲಿ ಏನೂ ಇರಲ್ಲ. ಈಕೋ ಫ್ರೆಂಡ್ಲಿ ಗಾಡಿ ಅಂತ ನಮ್ಮ ಗಾಡಿನ ಕನ್ಸಿಡರ್ ಮಾಡ್ಬೋದು. ಸರ್, ಇದು ಬಂದು ನಮ್ಮ L5 passenger ಅಂತ ಹೈ ಸ್ಪೀಡ್ ವೆಹಿಕಲ್ಲು. ಸ್ಪೀಡ್ ಬಂದು ನಿಮಗೆ 50 to 60 speed ಇರುತ್ತೆ. ಒಬ್ಬರು ಡ್ರೈವರು ಮತ್ತು 3 ಜನ ಪ್ಯಾಸೆಂಜರ್ ಕುತ್ಕೊಂಡು ಹೋಗ್ಬೋದು. ಒಂದು ಚಾರ್ಜ್ಗೆ ಬಂದು 180 ಕಿಲೋಮೀಟ್ರ್ ರೇಂಜ್ ಇರುತ್ತೆ. ಚಾರ್ಜಿಂಗ್ ಟೈಮ್ ಅಂತ ನೋಡಿದ್ರೆ 4 to 5 hours.
Pragya L5 cargo ಅಂತ ಇದು ಬಂದು ನಮ್ಮ ಹೊಸ ಲಾಂಚ್. ಇದರಲ್ಲಿ ಬಂದು ನಿಮಗೆ ಲಿಥಿಯಂ ಬ್ಯಾಟ್ರಿ ಇರುತ್ತೆ, 3 ಇಯರ್ಸ್ ವ್ಯಾರಂಟಿ ಇರುತ್ತೆ. ಮತ್ತೆ ಇದು ಲೋಡಿಂಗ್ ಕೆಪಾಸಿಟಿ ಅಂತ ಹೇಳಿದ್ರೆ ಅಪ್ ಟು 600 kg loading capacity ಇದೆ. ಮತ್ತೆ ಸ್ಪೀಡ್ 50 to 60 kilometre ಇದೆ. ನಿಮಗೆ ಒಂದ್ಸತಿ ಚಾರ್ಜ್ ಮಾಡಿದ್ರೆ ಅಪ್ ಟು 140 ಕಿಲೋಮೀಟರ್ಸ್ ತನಕ ನಿಮಗೆ ರೇಂಜ್ ಸಿಗುತ್ತೆ. ಚಾರ್ಜಿಂಗ್ ಟೈಮ್ ಬಂದು 4 to 5 hours charge ಮಾಡಬೇಕು. ಇ ರಿಕ್ಷಾ ಅಂತ ಒಬ್ಬರು ಡ್ರೈವರು, 4 ಜನ ಪ್ಯಾಸೆಂಜರ್ ಕುತ್ಕೊಂಡು ಹೋಗ್ಬೋದು. ಗಾಡಿ ಬಂದು ನಿಮಗೆ ಲಿಥಿಯಂ ಬ್ಯಾಟ್ರಿ ಬರುತ್ತೆ, 3 ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದು ಬಂದು ನಿಮಗೆ ರೇಂಜ್ ಅಂತ ಹೇಳಿದ್ರೆ ಒಂದ್ಸತಿ ಚಾರ್ಜ್ ಮಾಡಿದ್ರೆ 90ರಿಂದ 100 ಕಿಲೋಮೀಟರ್ ರೇಂಜ್ ಇರುತ್ತೆ. ಚಾರ್ಜಿಂಗ್ ಟೈಮ್ ಬಂದು 4 to 6 hours. ನೀವು ಎಲ್ಲಿ ಬೇಕಾದರೂ ಚಾರ್ಜ್ ಮಾಡ್ಕೊಬೋದು.
ನಾನು ಸುಮಾರು ವರ್ಷಗಳಿಂದ ವಾಟರ್ ಸಪ್ಲೈ ಮಾಡ್ತಾ ಇದ್ದೀನಿ. ಸೊ ನಂಗೆ ಮಾರ್ಬೇಕಾದ್ರೆ ಏನಾಗ್ತಾ ಇತ್ತು, ಒಂದು ಸಣ್ಣ ಗಾಡಿ ತುಂಬಾ ಅವಶ್ಯಕತೆ ಇತ್ತು. ಈ ಎಲೆಕ್ಟ್ರಿಕ್ ಗಾಡಿನ ನಾನು ಚಾಯ್ಸ್ ಮಾಡಿದೆ. ಇದಕ್ಕೆ ಸರ್ವಿಸ್ ಅಂತ ಏನಿರಲ್ಲ. ಇದು ಬಂದು ಬ್ಯಾಟ್ರಿ ಕನ್ವೆನ್ಸ್ ಡೀಸೆಲ್ ಪೆಟ್ರೋಲ್ಗಿಂತ ತುಂಬಾ ಉಪಯುಕ್ತವಾಗಿದೆ. ಇನ್ನೊಂದೇನಂದ್ರೆ ಈ ಎಲೆಕ್ಟ್ರಿಕ್ ಗಾಡಿ ಯೂಸ್ ಮಾಡೋದ್ರಿಂದ ಮಾಲಿನ್ಯ ಕೂಡ ಕಡಿಮೆ ಆಗ್ತದೆ. ಈ ಎಲೆಕ್ಟ್ರಿಕ್ ಗಾಡಿ ಕ್ಯಾನ್ ಆದ್ರೂ ಹಾಕೊಳ್ಬೋದು, ಬೇರೆ ನೀವು ಏನಾದ್ರೂ ವಸ್ತುಗಳ ಕಡೆ ಹಾಕೊಂಡು ನೀವು ಯೂಸ್ ಮಾಡ್ಬೋದು. 4 ಮಂತ್ಸ್ ಇಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಹಣ ಸೇವ್ ಆಗ್ತಾ ಇದೆ.
ನಾವು ಮೊಟ್ಟೆ ಮತ್ತೆ ವಾಟರ್ ಸಪ್ಲೈ ಮಾಡ್ತೀವಿ, ಪ್ರಾವಿಷನ್ ಸಪ್ಲೈ ಮಾಡ್ತೀವಿ ಸರ್. ನಂದು ಒಂದು ಅಟ್ಲೀಸ್ಟ್ ದಿವಸ ಒಂದು 10 ಕಿಲೋಮೀಟರ್ ಓಡಿಸ್ತೀನಿ ನಾನು ಈ ಗಾಡಿ. ಚಾರ್ಜಿಂಗ್ ಏನು ತೊಂದರೆ ಇಲ್ಲ ನನಗೆ, ಒಂದು ವಾರ ಬರುತ್ತೆ ಒಂದು ದಿವಸ ಹಾಕ್ಬಿಟ್ರೆ. ಫಸ್ಟ್ ಟೈಮ್ ಸೇವ್ ಆಗಿತ್ತು, ಆಮೇಲೆ ದಿವಸ ಒಂದು 200-300 ರೂಪಾಯಿ ಪೆಟ್ರೋಲ್ ಅಂತೂ ಹೋಗ್ತಾ ಇತ್ತು, ಅದು ಸೇವ್ ಆಗಿತ್ತು.
ಈ ಗಾಡಿನ ಬಂದು ಆಲ್ ಓವರ್ ಕರ್ನಾಟಕ ಸಪ್ಲೈ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾದ ಹೆಸರುಗಳಂತ ನೋಡೋಕ್ಕೋದ್ರೆ ನಾವು ಇಂಡಿಯನ್ ಆರ್ಮಿಗೆ ಕೊಟ್ಟಿದ್ದೀವಿ, ಇಂಡಿಯನ್ ನೇವಿಗೆ ಕೊಟ್ಟಿದ್ದೀವಿ, ಮತ್ತು ಮಂಗಳೂರು ಸಿಟಿ ಕಾರ್ಪೊರೇಷನ್ ಕೊಟ್ಟಿದ್ದೀವಿ. ದೊಡ್ಡ ದೊಡ್ಡ ಸ್ಟೇಷ್ನರಿ ಆಗಲಿ, HAL ಅಂತ ಕಂಪನಿಗಳು, ಬೆಮೆಲ್ ಅಂತ ಕಂಪನಿಗಳು ಅವ್ರಿಗೆ ಸೇಲ್ ಮಾಡಿದ್ದೀವಿ. ಸೊ ಅದೇ ಥರ ನಮಗೆ ಒಳ್ಳೆ ಫೀಡ್ಬ್ಯಾಕು ಬರ್ತಾ ಇದೆ ಸರ್. RTO procedure ಏನಿಲ್ಲ, ನಮ್ಮ ಹತ್ರ ಬಂದರೆ ನಾವೇ ಎಲ್ಲ ಏನಿದೆ ನಾವು ಡಾಕ್ಯುಮೆಂಟೇಷನ್ ನಾವು ಮಾಡ್ಕೊತೀವಿ. ನಾವು ನಿಮ್ಗೆ ಕೊಡೋವಾಗ ವಿತ್ ರಿಜಿಸ್ಟ್ರೇಷನ್ ಮಾಡಿ ಗಾಡಿ ನಿಮಗೆ ಡೆಲಿವರಿ ಕೊಡ್ತೀವಿ. ಕರ್ನಾಟಕದಲ್ಲಿ ನಮ್ಮದು ಇದು ಓನ್ ಮ್ಯಾನುಫ್ಯಾಕ್ಚರಿಂಗ್. ನಮ್ಮದು ಪ್ಲಾಂಟ್ ಬಂದು ಫ್ಯಾಕ್ಟ್ರಿ ಬಂದು ಹೊಸಕೋಟೆ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಶೋರೂಮ್ ಬಂದು Ulsoor lake RBMS ground opposite ನಮ್ಮ ಶೋರೂಮ್ ಇದೆ ಸರ್. ಈ ಗಾಡಿ ಯಾರಿಗೆ ತಗೊಳ್ಳೋಕೆ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ನಮ್ಮ ಆಫೀಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ಥರ ನಮ್ಮ ಸೋಷಿಯಲ್ ಮೀಡಿಯಾ ಆಗಲಿ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ನಮ್ಮ ವೆಬ್ಸೈಟ್ ಇದೆ. ನೀವು ಎಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಇಮಿಡಿಯೇಟ್ ನಾವು ರಿಪ್ಲೈ ಮಾಡ್ತೀವಿ. ಸೊ ನಿಮ್ಗೆ ಎಲ್ಲೇ ಟೆಸ್ಟ್ ಡ್ರೈವ್ ಬೇಕು, ಡೆಮೋ ಬೇಕು ಅಂತ ಹೇಳಿದ್ರೇನು ನಾವು ಎನಿವೇರ್ ಇನ್ ಬ್ಯಾಂಗ್ಳೂರು ನಾವು ನಿಮ್ಮ ಹತ್ರನೇ ಬಂದು ಗಾಡಿ ನಾವು ತಂದು ತೋರಿಸ್ತೀವಿ. ಸೊ ನಿಮಗೆ ಏನಾದರೂ ಇದ್ದರೆ ನೀವು ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ನೀವು ಇಷ್ಟೊತ್ತವರೆಗೂ ನೋಡಿದ್ರಲ್ಲ ಈ ಗಾಡಿಯ ವಿಶೇಷತೆ ಏನು, ಇದು ಹೇಗೆ ಕೆಲಸ ಮಾಡುತ್ತೆ, ಇದರಿಂದ ಜನಗಳಿಗೆ ಹೇಗೆ ಲಾಭ ಆಗುತ್ತೆ. ನಿಮ್ಗೊಂದು ವೇಳೆ ಈ ವಿಡಿಯೋ ಇಷ್ಟ ಆಗಿ ಈ ಗಾಡಿಗಳನ್ನ ತಗೊಳ್ಬೇಕು ಅಂತ ಮನಸ್ಸಾದರೆ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ನೀವು ಕರೆ ಮಾಡ್ಬೋದು. ಅವ್ರು ನಿಮಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ.